ಬಹುಬೇಡಿಕೆಯ ಉಜಿರೆ-ಪೆರಿಯಶಾಂತಿ ಸ್ಪರ್ ರಸ್ತೆಯು 614 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿಗೊಳ್ಳಲಿದೆ. ಇಂದು ಧರ್ಮಸ್ಥಳದ ದ್ವಾರದ ಮುಂಭಾಗ ಬಸ್ ನಿಲ್ದಾಣದಲ್ಲಿ ಶಿಲಾನ್ಯಾಸ ಕಾರ್ಯಕ್ರಮ ನೆರವೇರಿತು. ರಾಜ್ಯಸಭಾ ಸದಸ್ಯರು, ಶ್ರೀ ಧರ್ಮಸ್ಥಳ ಕ್ಷೇತ್ರದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ, ದಕ್ಷಿಣ ಕನ್ನಡ ಜಿಲ್ಲಾ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಬೆಳ್ತಂಗಡಿ ಶಾಸಕರಾದ ಹರೀಶ್ ಪೂಂಜಾ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು. ಗುದ್ದಲಿ ಪೂಜೆಯ ಬಳಿಕ ಸಭಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ನಿವೃತ್ತ ಕಾರ್ಯಪಾಲಕ ಅಭಿಯಂತರರಾದ ಶಿವಪ್ರಸಾದ್ ಅಜಿಲ, ಧರ್ಮಸ್ಥಳ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ವಿಮಲಾ, ಕುಶಲಪ್ಪಗೌಡ, ಮುಗ್ರೋಡಿ ಸುಧಾಕರ್ ಶೆಟ್ಟಿ ಹಾಗೂ ವಿವಿಧ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು ಉಪಸ್ಥಿತರಿದ್ದರು.
ಇವತ್ತು ಈ ಸ್ಪರ್ ರೋಡಿನ ಶಿಲಾನ್ಯಾಸದ ಕಾರ್ಯಕ್ರಮದಲ್ಲಿ ಇದ್ದೇವೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಪಡ್ತೇನೆ ನಾನು. ಯಾಕೆ ಅಂತ ಹೇಳಿದ್ರೆ, 2023 ಸಂದರ್ಭದಲ್ಲಿ ಸ್ಪರ್ ರೋಡ್ ಎನ್ನುವಂತ ಒಂದು ಯೋಜನೆಯನ್ನು ರಾಷ್ಟ್ರೀಯ ಹೆದ್ದಾರಿಗಳ ಪ್ರಾಧಿಕಾರದ ಮೂಲಕ ಗಡ್ಕರಿಯವರು ನೇತೃತ್ವದಲ್ಲಿ ಒಂದು ಕಲ್ಪನೆಯನ್ನು ಈ ದೇಶದ ಮುಂದೆ ಇಟ್ಟರು. ಆ ಸಂದರ್ಭದಲ್ಲಿ ನಮ್ಮ ಶಿವಪ್ರಸಾದ್ ಅಜಿಲ್ರು ಪ್ರಮೋಷನ್ ಆಗಿ ಅವರನ್ನು ನಮ್ಮ ಇಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಮಾಡಿದ್ವಿ. ಆ ಸಂದರ್ಭದಲ್ಲಿ ಸ್ಪರ್ ರೋಡಿನ ಕಲ್ಪನೆ ಅಂತ ಹೇಳಿದ್ರೆ, ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ ಜೊತೆಗೆ ಎರಡು ರಾಷ್ಟ್ರೀಯ ಹೆದ್ದಾರಿಗಳನ್ನು ಬೆಸೆಯುವಂತಹ ಒಂದು ಹೆದ್ದಾರಿ ಇದ್ರೆ ಅದನ್ನು ಅಪ್ಗ್ರೇಡ್ ಮಾಡಿ ಅದನ್ನು ಸ್ಪರ್ ರಸ್ತೆಯನ್ನಾಗಿ ಮೇಲ್ದರ್ಜೆಗೇರಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರದ ಲೋಕೋಪಯೋಗಿ ಇಲಾಖೆಯ ಮೂಲಕ ಮಾಡಿದ್ರು. ಆ ಸಂದರ್ಭದಲ್ಲಿ ಶಿವಪ್ರಸಾದ್ ಅಜಿಲ್ರು ನಾನು ಮಾತಾಡ್ತಾ ಇರ್ಬೇಕಾದ್ರೆ, ನಮ್ದು ಪ್ರಮುಖವಾಗಿರ್ತಕ್ಕಂಥ ರಸ್ತೆ ಇದ್ದದ್ದು Punjalkatte to Charmadi, Punjalkatte to Charmadi already line estimate ಆಗಿ ಟೆಂಡರ್ ಅಪ್ರೂವಲ್ಗೆ ಹೋಗಿತ್ತು. ಆಗ ಈ ಒಂದು ಸ್ಪರ್ ರಸ್ತೆಯು ಬಂದಾಗ ಧರ್ಮಸ್ಥಳದ ಕ್ಷೇತ್ರಕ್ಕೆ ಸಾವಿರಾರು ಭಕ್ತರು ಬರುವಂತಹ ಪೆರಿಯ ಶಾಂತಿ ಟು ಉಜಿರೆಯ ರಸ್ತೆಯನ್ನು ನಾವು ಸ್ಪರ್ ರಸ್ತೆಯಲ್ಲಿ ಸೇರಿಸಬಹುದಾ ಅಂತ ಹೇಳುವಂತ ಚರ್ಚೆಯನ್ನು ನಾನು ಶಿವಪ್ರಸಾದ್ ಅಜಿಲ್ರು ಮಾಡಿದ್ವಿ. ಆಗ ಶಿವಪ್ರಸಾದ್ ಅಜಿಲ್ರು ಅವರ ಹಿರಿಯ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ, ಇಲ್ಲ ಇದನ್ನು ಲೈನ್ ಎಸ್ಟಿಮೇಟ್ ಮಾಡಿದ್ರೆ ಸಾಧ್ಯ ಇದೆ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ಲೈನ್ ಎಸ್ಟಿಮೇಟ್ ಅನ್ನು ಮಾಡಿ ನಾವು ಅದನ್ನು ಇಲ್ಲಿಂದ ಫಾರ್ವರ್ಡ್ ಮಾಡುವಂತ ಕೆಲಸ ಮಾಡಿದ್ವಿ. ಆಗ ನಮಗೆ ಸಹಕಾರ ಮಾಡಿದವರು PWD ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದಂತ ರಜನೀಶ್ ಗೋಯಲ್ ಅವರು. ನಾನು ರಜನೀಶ್ ಗೋಯಲ್ ಅವರನ್ನು ಈ ಸಂದರ್ಭದಲ್ಲಿ ನೆನಪು ಮಾಡ್ಬೇಕು. ಯಾಕಂತ ಹೇಳಿದ್ರೆ ನಮ್ಮ ಪುಂಜಾಲಕಟ್ಟೆ ಚಾರ್ಮಾಡಿ ರಸ್ತೆಯನ್ನು ಸಹ ಆನ್ಯುವಲ್ ಪ್ಲಾನ್ ಅಲ್ಲಿ, ಸ್ಟೇಟಿನ ಆನ್ಯುವಲ್ ಪ್ಲಾನ್ ಅಲ್ಲಿ ಸೇರಿಸಿದ್ದು ರಜನೀಶ್ ಗೋಯಲ್ ಸಾಹೇಬರು. ಈ ಸ್ಪರ್ ರಸ್ತೆಯನ್ನು ಸಹ ಸ್ಟೇಟ್ ಇಂದ ರೆಕಮೆಂಡ್ ಆಗುವಂತಹ ಆ ರಸ್ತೆಗಳಲ್ಲಿ ಪ್ರಾಯಶಃ ಮೊದಲ ಸ್ಥಾನದಲ್ಲಿ ಇಟ್ಟು ಅದನ್ನು ಕೇಂದ್ರಕ್ಕೆ ಪ್ರಸ್ತಾವನೆಯನ್ನು ಕಳಿಸ್ತಕ್ಕಂಥ ನಿಟ್ಟಿನಲ್ಲಿ ರಜನೀಶ್ ಗೋಯಲ್ ರವರು ಸಹ ನಮಗೆ ಸಹಕಾರವನ್ನು ಆ ಸಂದರ್ಭದಲ್ಲಿ ಮಾಡಿದರು. ಆನಂತರ ಅದು ಡೆಲ್ಲಿಗೆ ಹೋಯಿತು. ಡೆಲ್ಲಿಗೆ ಹೋದ ನಂತರ ಶಿವಪ್ರಸಾದ್ ಅಜಿಲ್ರು, ನಾನು 2-3 ಸಾರಿ ಡೆಲ್ಲಿಗೆ ಹೋಗಿ ಅಲ್ಲಿ ಮಾತಾಡಿ ಬಂದ್ವಿ. ಆ ಸಂದರ್ಭದಲ್ಲಿ ಅವತ್ತಿನ ಸಂಸದರಾಗಿರ್ತಕ್ಕಂಥ ನಳಿನ್ ಕುಮಾರ್ ಕಟೀಲ್ರು ಅದಕ್ಕೆ ಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ಆ ಸಂದರ್ಭದಲ್ಲಿ ಕೊಟ್ಟರು. ಎಲ್ಲ ಫೈನಲ್ ಆಗ್ತಾ ಇರಬೇಕಾದ್ರೆ ಒಂದ್ಸಲ ನಾನು ಶಿವಪ್ರಸಾದ್ ಅಜಿಲ್ರು ಗಡ್ಕರಿ ಅವರ ಆಫೀಸಿಗೆ ಹೋದಾಗ ಅಲ್ಲಿ ಜಾರ್ಖಂಡಿನಿಂದ ಸ್ಪರ್ ರೋಡ್ ಸ್ಯಾಂಕ್ಷನ್ಗೆ ಬಂದಿದ್ರು, ಬಿಹಾರದಿಂದ ಸ್ಪರ್ ರೋಡ್ ಸ್ಯಾಂಕ್ಷನ್ಗೆ ಬಂದಿದ್ರು, ಉತ್ತರಾಖಂಡದಿಂದ ಸ್ಪರ್ ರೋಡ್ ಸ್ಯಾಂಕ್ಷನ್ಗೆ ಬಂದಿದ್ರು. ಅವತ್ತು ಶಿವಪ್ರಸಾದ್ ಅಜಿಲ್ ಹೇಳಿದ್ರು, ಇದು ನಮ್ಮ ಫೋರ್ಸ್ ಯಾವ ಒಂದು MLA neck ನಮ್ಮ ಪೂಜ್ಯ ಕಾವಂದೆರಡ ಒಂಜಿ ಪಾತೆರ ಪನ್ಪಂಡ ಖಂಡಿತ ಅಂದು ಖಂಡಿತ ನಮ್ಮ ಸ್ಯಾಂಕ್ಷನ್ ಆವು ಒಂದು ಪನ್ಪನಂಚಿನ ಅಂತ ನಮ್ಮ ಶಿವಪ್ರಸಾದ್ ಹೇಳಿದ್ರು. ತಕ್ಷಣಕ್ಕೆ ಅದರ ಮರುದಿವಸ ನಾನು ಬೆಂಗಳೂರಿಗೆ ಹೋಗ್ಲಿಕ್ಕಿತ್ತು, ನನ್ನ ನಿಮಿತ್ತ ನೆನಪಿದೆ. ಶಿವಪ್ರಸಾದ್ ನೇರ ಮಂಗಳೂರಿಗೆ ಬಂದು ಪೂಜ್ಯ ಕಾವಂದರನ್ನು ಭೇಟಿ ಮಾಡಿ ಇಷ್ಟರವರೆಗೆ ಮಾಡಿಟ್ಟಿದ್ದೇವೆ, ಇವತ್ತು ಇನ್ನು ನೀವೊಂದು ಮಾತು ಹೇಳಿದ್ರೆ ಖಂಡಿತವಾಗಿ ಆಗ್ತದೆ ಅಂತ ಹೇಳಿದ್ರು. ಪ್ರಾಯಶಃ ಅದಕ್ಕೋಸ್ಕರನೇ ಮತ್ತೆ ಪೂಜ್ಯ ಕಾವಂದರು ಗಡ್ಕರಿ ಅವರನ್ನು ಮಾತಾಡಿದ್ದಾರೆ. ಮಾತಾಡಿಸಿ ಮತ್ತೆ ಪೂಜ್ಯ ಕಾವಂದರೇ ಡೆಲ್ಲಿಗೆ ಹೋಗಿ ಗಡ್ಕರಿ ಅವರನ್ನು ಮೀಟ್ ಮಾಡಿ ಇದನ್ನು ಸ್ಪರ್ ರಸ್ತೆಯನ್ನಾಗಿ ನೀವು ಕೈಗೆತ್ತಿಕೊಳ್ಳಬೇಕೆನ್ನುವಂತ ವಿನಂತಿಯನ್ನು ಮಾಡಿದ ಕಾರಣಕ್ಕೋಸ್ಕರ ಪ್ರಾಯಶಃ ಅವತ್ತು ಸ್ಪರ್ ರಸ್ತೆಯಲ್ಲಿ ನನ್ನ ಲೆಕ್ಕದಲ್ಲಿ ಒಂದು 15-16 ರಸ್ತೆಗಳ ಪ್ರಸ್ತಾವನೆ ಇಡೀ ದೇಶದ ಬೇರೆ ಬೇರೆ ಪ್ರದೇಶದಿಂದ ಬಂದಿತ್ತು. ಕರ್ನಾಟಕದಲ್ಲಿ, ಅದರಲ್ಲಿ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಮೊದಲ ಸ್ಪರ್ ರೋಡ್ ಅನ್ನ ಅನೌನ್ಸ್ ಮಾಡಿದ್ದು ಉಜಿರೆ ಟು ಪೆರಿಯಶಾಂತಿ ಎನ್ನುವಂಥದ್ದನ್ನು ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಈ ಸಂದರ್ಭದಲ್ಲಿ ಇದಕ್ಕೆ ಪೂರ್ಣವಾಗಿ ನಮಗೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಪೂಜ್ಯ ಕಾವಂದರಿಗೆ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಪ್ರಾಯಶಃ ಇವತ್ತು ಈ ದೇಶದ ರಾಷ್ಟ್ರೀಯ ಹೆದ್ದಾರಿಗಳು ಯಾವ ವ್ಯವಸ್ಥೆಯಲ್ಲಿ ಯಾವ ಒಂದು ಗುಣಮಟ್ಟದಲ್ಲಿ ಇದೆ ಅಂತ ಹೇಳುವಂಥದ್ದನ್ನು ನಾವೆಲ್ಲರೂ ನಮ್ಮ ಕಣ್ಣಲ್ಲಿ ನೋಡಿದ್ದೇವೆ, ನಾವು ಅನುಭವಿಸಿದ್ದೇವೆ. ಸನ್ಮಾನ್ಯ ವಾಜಪೇಯಿ ಅವರು ಚತುಷ್ಪಥ ರಸ್ತೆಯನ್ನು ಎನ್ನುವಂತಹ ಒಂದು ಕಲ್ಪನೆಯನ್ನು ಕೊಟ್ಟ ನಂತರ ಗ್ರಾಮೀಣ ಪ್ರದೇಶದ ರಸ್ತೆ ಇರ್ಬೋದು, ರಾಷ್ಟ್ರೀಯ ಹೆದ್ದಾರಿಗಳನ್ನು ಸಹ ಚತುಷ್ಪಥ ರಸ್ತೆಯನ್ನಾಗಿ ಮಾಡಿ ಗ್ರಾಮೀಣ ಪ್ರದೇಶದ ಕೃಷಿಕರಿಗೆ, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಉದ್ಯೋಗಿಗಳಿಗೆ ಇದು ಸಾಕಾರ ಆಗಬೇಕೆನ್ನುವಂತ ಕಲ್ಪನೆಯಲ್ಲಿ ವಾಜಪೇಯಿ ಅವರು ಕೊಟ್ಟಿರ್ತಕ್ಕಂಥ ಕನಸನ್ನು ಪೂರ್ಣ ಪ್ರಮಾಣದಲ್ಲಿ ನನಸು ಮಾಡತಕ್ಕಂಥ ಕೆಲಸ ಪ್ರಾರಂಭ ಆಗಿರುವುದು 2013ರ ನಂತರ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ ಆದ ನಂತರ, ನಿತಿನ್ ಗಡ್ಕರಿ ಅವರು ಈ ರಾಷ್ಟ್ರೀಯ ಹೆದ್ದಾರಿಗಳ ಚುಕ್ಕಾಣಿಯನ್ನು ಹಿಡಿದ ನಂತರ ಇವತ್ತು ದೇಶದ ಎಲ್ಲ ಜಿಲ್ಲಾ ಕೇಂದ್ರಗಳಿಗೆ ಹಾಗ ಬರತಕ್ಕಂತ ರಾಷ್ಟ್ರೀಯ ಹೆದ್ದಾರಿಗಳು ಚತುಷ್ಪಥ ರಸ್ತೆಯನ್ನು ಕಾಣತಕ್ಕಂಥ ಯೋಗ ಭಾಗ್ಯ ಬಂದಿದ್ರೆ ಅದು ಸನ್ಮಾನ್ಯ ನಿತಿನ್ ಗಡ್ಕರಿ ಅವರ ಆ ಕಾಲಘಟ್ಟದಲ್ಲಿ ಎನ್ನುವಂಥದ್ದನ್ನು ನಾನು ಈ ಸಂದರ್ಭ ಹೇಳ್ತೇನೆ. ಪ್ರಾಯಶಃ ಈ ಸ್ಪರ್ ರೋಡ್ಗೆ ನಮಗೆ ಶಕ್ತಿಯನ್ನು ತುಂಬಿರ್ತಕ್ಕಂಥ ದೇಶದ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಅದೇ ರೀತಿ ಈ ಸಚಿವಾಲಯದ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಗಡ್ಕರಿ ಅವರಿಗೆ ಈ ಭಾಗದ ಎಲ್ಲ ಜನರ ಪರವಾಗಿ ಈ ವೇದಿಕೆಯ ಮೂಲಕ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ನನಗೆ ಇವತ್ತು ಬಹಳ ಸಂತೋಷ ಇದೆ. ನಳಿನ್ ಕುಮಾರ್ ಕಟೀಲ್ರ ಅವಧಿಯಲ್ಲಿ ನಾವು ಸ್ಪರ್ ರೋಡ್ಗೆ ಪ್ರಸ್ತಾವನೆ ಮೂವ್ ಮಾಡಿ ಟೆಂಡರ್ಗೆ ಪ್ರಕ್ರಿಯೆ ಆದ್ರೆ, ಪ್ರಾಯಶಃ ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರ ಅವಧಿಯಲ್ಲಿ ಆ ಟೆಂಡರ್ ಪ್ರಕ್ರಿಯೆ ಪೂರ್ಣ ಆಯ್ತು. ನಮಗೆ ಆಗ ಹೆದರಿಕೆ ಇದ್ದದ್ದು ಏನು ಅಂತ ಹೇಳಿದ್ರೆ, ಇನ್ನು ಈ ಟೆಂಡರ್ಗೆ ಯಾರ್ಯಾರು ಪರ ಊರಿನಿಂದ ಬಂದು ಟೆಂಡರ್ ಹಾಕಿದ್ರೆ ನಮ್ಮ ಕತೆ ಕೈಲಾಸ ಅಂತ ಹೇಳ್ಕೊಳ್ತಾ ಇದ್ವಿ ನಾನು ಮತ್ತು ಶಿವಪ್ರಸಾದ್ ಜಿಲ್ರು. ಯಾಕೆಂತ ಹೇಳಿದ್ರೆ ಪುಂಜಾಲ್ಕಟ್ಟೆ ಚಾರ್ಮಾಡಿ ರಸ್ತೆಯನ್ನು ಯಾರೋ ಒಬ್ಬ ನಾಗ್ಪುರದವರು ಹಾಕಿ ನಾನು 2 ವರ್ಷ ಬೈಗಳು ತಿಂತಾ ಇದ್ದೆ ಸೋಷಿಯಲ್ ಮೀಡಿಯಾದಲ್ಲಿ, ಹೋಗ್ಲಿಕ್ಕೆ ಆಗುದಿಲ್ಲ. ಅದನ್ನ ನಂತರ ನಾವು ಬ್ರಿಜೇಶ್ ಚೌಟ್ರು ಸಂಸದರಾದ ತಕ್ಷಣ ಇಲ್ಲ ಇದನ್ನು ನಾವು ಏನಾದ್ರೂ ಮಾಡಿ ಬಗೆಹರಿಸಬೇಕೆನ್ನುವ ಕಾರಣಕ್ಕೋಸ್ಕರ ಅವನನ್ನು ತಂದು ಕೂರಿಸಿ ನಾವು ಬ್ರಿಜೇಶ್ ಚೌಟ್ರ ನೇತೃತ್ವದಲ್ಲಿ ನಾವು ಅದನ್ನು ಸುಧಾಕರ್ ಶೆಟ್ಟರಿಗೆ ಹ್ಯಾಂಡ್ ಓವರ್ ಮಾಡುವ ಕೆಲಸ ಮಾಡಿದ್ವಿ. ಅವತ್ತಿನಿಂದ ನಮಗೆ ಬೈಗುಳಗಳು ನಿಂತು ಹೋಯಿತು. ಇವತ್ತು ವೇಗದಿಂದ ಬಾರಿ ಚೆಂದಾಗಿ ಪುಂಜಾಲಕಟ್ಟೆ ಮತ್ತು ಚಾರ್ಮಾಡಿ ರಸ್ತೆಯ ಕೆಲಸ ಕಾರ್ಯಗಳು ನಡೀತಾ ಇದೆ. ಪ್ರಾಯಶಃ ಇನ್ನು ಒಂದು ವರ್ಷದಲ್ಲಿ ಸುಧಾಕರನ್ನ ಒಂದು ವರ್ಷದಲ್ಲಿ ಆಲ್ಮೋಸ್ಟ್ ನಮ್ಮ ರಾಷ್ಟ್ರೀಯ ಹೆದ್ದಾರಿಯನ್ನು ಮುಗಿಸ್ತಾ ಕೆಲಸ ಮಾಡ್ತಾರೆ. ಇನ್ನೊಂದು 1-2 ವರ್ಷದಲ್ಲಿ ಕಂಪ್ಲೀಟ್ ನಮ್ಮ ಪುಂಜಾಲಕಟ್ಟೆ ಚಾರ್ಮಾಡಿ ರಸ್ತೆಯನ್ನು ಮುಗಿಸುವ ಕೆಲಸ ಮಾಡ್ತಾ ಇದ್ದಾರೆ. ಪ್ರಾಯಶಃ ಇದಕ್ಕೆ ಟೆಂಡರ್ ಇನ್ನು ಯಾರು ಹಾಕ್ತಾರೆ ಅಂತ ನಾನು ಬಹಳ ನಾವು ಚಿಂತೆ ಅಲ್ಲಿ ಕೂಡಿದ್ದೆ. ಯಾಕಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ರಾಷ್ಟ್ರೀಯ ಹೆದ್ದಾರಿಗೆ ಟೆಂಡರ್ ತಕೊಂಡಂತಹ L&T ಸಂಸ್ಥೆಯು ಸಹ ಬ್ಲಾಕ್ ಲಿಸ್ಟ್ ಆಗಿತ್ತು. ಗದನಿಗಳೇ, L&T ಸಂಸ್ಥೆಯು ಸಹ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬ್ಲಾಕ್ ಲಿಸ್ಟ್ ಆಗಿ ಹೋಯಿತು. ಯಾಕಂತ ಹೇಳಿದ್ರೆ ಈ ಜಿಲ್ಲೆಯಲ್ಲಿ ಯಾವ ನ್ಯಾಷನಲ್ ಲೆವೆಲ್ ನ ಕಾಂಟ್ರಾಕ್ಟರ್ಗಳಿಗೂ ಕೆಲಸ ಮಾಡ್ಲಿಕ್ಕೆ ಆಗದಂತ ಪರಿಸ್ಥಿತಿ ಈ ಜಿಲ್ಲೆಯಲ್ಲಿತ್ತು. ಪ್ರಾಯಶಃ ನಮಗೆ ಹೆದರಿಕೆ ಇತ್ತು, ಇನ್ಯಾರೋ ಹೊರಗಡೆಯಿಂದ ಬಂದು ಟೆಂಡರ್ ಹಾಕಿ ನಮ್ಮ ಪರಿಸ್ಥಿತಿ ಅಧೋಗತಿ ಆಗ್ತದೆ ಅಂತ ಹೇಳುವಾಗ ಪ್ರಾಯಶಃ ಮಂಜುನಾಥ್ ದೇವರ ಆಶೀರ್ವಾದ, ಪೂಜ್ಯ ಕಾವಂದರ ಆಶೀರ್ವಾದದಲ್ಲಿ ನಮ್ಮದೇ ಜಿಲ್ಲೆಯ ಒಬ್ಬರು ಉತ್ತಮ ಕಾಂಟ್ರಾಕ್ಟರ್ ಆಗಿರ್ತಕ್ಕಂಥ ಸುಧಾಕರ್ ಶೆಟ್ಟರಿಗೆ ಮುಗರಾಡಿ ಕನ್ಸ್ಟ್ರಕ್ಷನ್ ಅವರಿಗೆ ಈ ಗುತ್ತಿಗೆ ಸಿಕ್ಕಿರ್ತಕ್ಕಂಥದ್ದು ನಮಗೆಲ್ಲರಿಗೂ ನಿಜವಾಗ್ಲೂ ಹರ್ಷ ತಂದಿದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂತ ಹೇಳಿದ್ರೆ ಸುಧಾಕರ್ ಶೆಟ್ಟರು ಬೆಳ್ತಂಗಡಿಯಲ್ಲಿ ಅವತ್ತು DC ಶ್ರೀಕಂಠಪ್ಪನವರು ಅವಾಗ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಅವತ್ತು ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಗ್ರಾಮ ಸಡಕ್ ಎನ್ನುವಂತ ಒಂದು ಯೋಜನೆಯನ್ನು ಈ ದೇಶದಲ್ಲಿ ಅನುಷ್ಠಾನ ಮಾಡಿದ್ರು. ಅದರಲ್ಲಿ 280 ಕಿಲೋಮೀಟರ್ ಗ್ರಾಮ ಸಡಕ್ ಯೋಜನೆ ಇಂಪ್ಲಿಮೆಂಟೇಷನ್ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿತ್ತು. ಅದರಲ್ಲಿ ಆಲ್ಮೋಸ್ಟ್ 50% ಗಿಂತಲೂ ಹೆಚ್ಚು ಗ್ರಾಮ ಸಡಕ್ ರಸ್ತೆಯನ್ನು ಮಾಡಿದ್ದವರು ಸಹ ಸುಧಾಕರ್ ಶೆಟ್ಟಿ. ಪ್ರಾಯಶಃ ಇವತ್ತಿಗೂ ಆ ರಸ್ತೆ ಗುಣಮಟ್ಟದಲ್ಲಿ ಇರ್ತಕ್ಕಂಥದ್ದು ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ನಿಮ್ಮ ಹತ್ರ ಸುಧಾಕರ್ ಶೆಟ್ಟರ್ ಹತ್ರ ನಮ್ಮೆಲ್ಲ ಈ ಭಾಗದ ಜನರ ಪರವಾಗಿ ವಿನಂತಿ ಮಾಡ್ತೇನೆ. ನಮಗೆ ದಯವಿಟ್ಟು ಬೈಗಳು ತಿನ್ನಿಸುವುದಿಲ್ಲ ಅಂತ ನನಗೆ ವಿಶ್ವಾಸ ಇದೆ. ಯಾವುದೇ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಗುತ್ತಿಗೆಯನ್ನು ಪೂರ್ಣಗೊಳಿಸಿ ನಮಗೆ ಉಜಿರೆಯಿಂದ ಪೆರಿಯ ಶಾಂತಿಗೆ ಅರ್ಧ ಗಂಟೆಯಲ್ಲಿ ಹೋಗುವ ರೀತಿಯ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ರಸ್ತೆಯನ್ನು ನೀವು ನಿರ್ಮಾಣ ಮಾಡಿ ಕೊಡ್ತೀರಿ ಎನ್ನುವಂತ ವಿಶ್ವಾಸ ಇದೆ. ಇವತ್ತು ಆ ದೃಷ್ಟಿಯಲ್ಲಿ ನಮ್ಮ ಈ ಧರ್ಮಸ್ಥಳ ಪುಣ್ಯಕ್ಷೇತ್ರ, ಲಕ್ಷಾಂತರ ಜನ ಭಕ್ತರು ಬರುವಂತ ಈ ಕ್ಷೇತ್ರದಲ್ಲಿ ಆ ಕಡೆಯಿಂದ ಪೆರಿಯ ಶಾಂತಿಯಿಂದ ಉಜಿರೆಯಿಂದ ಬರತಕ್ಕಂತ ಎಲ್ಲ ಭಕ್ತರಿಗಿರ್ಬೋದು, ಬೆಳ್ತಂಗಡಿ ತಾಲೂಕಿನ ಶಿಬಾಜೆ, ಶಿಶಿಲ, ಅರಸಿನ್ಮಕ್ಕಿ, ರೆಕ್ಯ, ಕೊಕ್ಕಡದಿಂದ ಹಿಡಿದು ಈ ಭಾಗಕ್ಕೆ ಬರುವಂತ ಎಲ್ಲ ಜನರಿಗೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನ ಒಂದು ಸುಸಜ್ಜಿತ ರಸ್ತೆ ನಿರ್ಮಾಣದ ಕಾರ್ಯವನ್ನು ಮಾಡುವಂತ ನಿಟ್ಟಿನಲ್ಲಿ ದೇವರು ನಿಮಗೆ ಪೂರ್ಣ ರೀತಿಯ ಆಶೀರ್ವಾದವನ್ನು ಮಾಡಲಿ. ಪೂಜ್ಯ ಕಾವಂದರ ಆಶೀರ್ವಾದ ನಿಮಗೆ ಖಂಡಿತ ನಿಮ್ಮ ಮೇಲೆ ಇರ್ತದೆ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಪಂಚಾಯತ್ ಅಧ್ಯಕ್ಷರುಗಳು ಅವರವರ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೋಗ್ಬೇಕಾದ್ರೆ ಏನಾದರೂ ಸಣ್ಣ ಪುಟ್ಟ ಸಲಹೆಯನ್ನು ನಿಮಗೆ ಕೊಟ್ರೆ ಆ ಸಲಹೆಗೆ ಪೂರಕವಾಗಿ ನೀವು ಸ್ಪಂದನೆಯನ್ನು ಸಹ ಕೊಡ್ತೀರಿ ಅನ್ನುವಂತ ವಿಶ್ವಾಸವನ್ನು ಸಹ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ನಮ್ಮ ತಾಲೂಕಿನ ಭಾಗ್ಯ ಅಂತ ಹೇಳ್ತೇನೆ ನಾನು. ಯಾಕೆ ಅಂತ ಹೇಳಿದ್ರೆ ಒಂದೇ ವಿಧಾನಸಭಾ ಕ್ಷೇತ್ರದಲ್ಲಿ ರಾಷ್ಟ್ರೀಯ ಹೆದ್ದಾರಿಯ 3 ಟೆಂಡರ್ ಪ್ರಕ್ರಿಯೆ ಆಗಿದೆ ಬ್ರಿಜೇಶ್ ಚೌಟ್ರೆ ನಿಮ್ಮ ಒಂದು ನೇತೃತ್ವದಲ್ಲಿ. ನಾ ಯಾಕಂತ ಹೇಳಿದ್ರೆ ಒಂದು ಪುಂಜಾಲ್ಕಟ್ಟೆ ಚಾರ್ಮಾಡಿ, ಉಜಿರೆ ಪೆರಿಯ ಶಾಂತಿ, ಚಾರ್ಮಾಡಿ ಕೊಟ್ಟಿಗೆಹಾರ, ಈ 3 ಟೆಂಡರ್ ಪ್ರಕ್ರಿಯೆ ರಾಷ್ಟ್ರೀಯ ಹೆದ್ದಾರಿಯಿಂದ ಇಡೀ ರಾಜ್ಯದಲ್ಲಿ ನೀವೆಲ್ಲ ಹೆಮ್ಮೆ ಪಡಬೇಕು. ಈ ರಾಜ್ಯದಲ್ಲಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳ 3 ರೋಡ್ಗಳಿಗೆ ಟೆಂಡರ್ ಆಗಿದ್ರೆ ಅದು ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಇವತ್ತು ಗ್ರಾಮೀಣ ಪ್ರದೇಶದ ಜನರಿಗೆ ನರೇಂದ್ರ ಮೋದಿ ಅವರು ಇವತ್ತು ಫಸಲ್ ಬಿಮಾ ಯೋಜನೆ ಇರ್ಬೋದು, ಕೃಷಿ ಸನ್ಮಾನ್ ಯೋಜನೆ ಇರ್ಬೋದು, ಆಯುಷ್ಮಾನ್ ಭಾರತ್ ಯೋಜನೆ ಇರ್ಬೋದು, ಈ ರೀತಿ ವೈಯಕ್ತಿಕವಾಗಿರ್ತಕ್ಕಂಥ ಏನು ಯೋಜನೆಗಳನ್ನು ಅನುಷ್ಠಾನ ಮಾಡುವಂತ ನಿಟ್ಟಿನಲ್ಲಿ ನಮ್ಮ ಪರವಾಗಿ ಯೋಚನೆ ಮಾಡಿದಾರ. ಅದೇ ರೀತಿ ಗ್ರಾಮೀಣ ಪ್ರದೇಶದ ರಸ್ತೆಗೂ ಇವತ್ತು ಅಷ್ಟೇ ರೀತಿಯಾಗಿರ್ತಕ್ಕಂಥ ಪ್ರಾಧಾನ್ಯತೆಯನ್ನು ನರೇಂದ್ರ ಮೋದಿ ಅವರ ಸರ್ಕಾರ ಇವತ್ತು ಕೊಟ್ಟಿರುವುದು ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಿಕೊಳ್ತಾ, ಪ್ರಾಯಶಃ ಇವತ್ತು ನಮಗೆಲ್ಲರಿಗೂ ಖುಷಿಯಾಗಿದೆ. ಈ ಒಂದು ಶಿಲಾನ್ಯಾಸ ಕಾರ್ಯದಲ್ಲಿ ಪೂಜ್ಯ ಕಾವಂದರ ಉಪಸ್ಥಿತಿ, ಅವರ ಅಮೃತ ಹಸ್ತದಲ್ಲಿ ಈ ಶಿಲಾನ್ಯಾಸ ಆಗಿರೋದು ಪ್ರಾಯಶಃ ಈ ಯೋಗ ಭಾಗ್ಯ ಇಡೀ ರಾಜ್ಯ ಅಲ್ಲ, ಈ ದೇಶದಲ್ಲಿ ಪೂಜ್ಯರ ಕೈಯಿಂದ ರಾಷ್ಟ್ರೀಯ ಹೆದ್ದಾರಿಯ ಶಿಲಾನ್ಯಾಸ ಕಾರ್ಯ ಇನ್ನೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ನಮಗೆ ಸಿಕ್ಕಿರುವಂತದ್ದು ಸಹ ನಮ್ಮ ಯೋಗ ಭಾಗ್ಯ ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಇವತ್ತು ಇಲ್ಲಿದ್ದಾರೆ. ನಮಗೆ ವಿಶ್ವಾಸ ಇದೆ, ನಮಗೂ ಮತ್ತೆ ಗ್ರಾಮ ಸಡಕ್ ಮೂಲಕ ನಮಗೊಂದು ಸ್ವಲ್ಪ ಜಾಸ್ತಿ ಅನುದಾನವನ್ನು ನೀವು ಕೊಡ್ತೀರಿ ಅನ್ನುವಂತ ವಿಶ್ವಾಸ ನಮಗಿದೆ. ಇವತ್ತಿನ ಸರ್ಕಾರದಲ್ಲಿ ನಮಗೆ ರಸ್ತೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದಂತ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ರಾಷ್ಟ್ರೀಯ ನ್ಯಾಷನಲ್ ಕೇಂದ್ರ ಸರ್ಕಾರದ ಮೂಲಕ ಆದ್ರೂ ನಮಗೆ ಸ್ವಲ್ಪ ರಸ್ತೆಗಳನ್ನು ನಿರ್ಮಾಣ ಮಾಡತಕ್ಕಂಥ ನಿಟ್ಟಿನಲ್ಲಿ ನೀವು ಪೂರ್ಣ ಸಹಕಾರ ಶಕ್ತಿಯನ್ನು ತುಂಬ್ತೀರಿ ಅನ್ನುವಂತ ವಿಶ್ವಾಸದ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಪ್ರಾಯಶಃ ಇವತ್ತು ನಮಗೆಲ್ಲರಿಗೂ ಒಂದು ವಿಷಯವನ್ನ ನಾನು ಈ ಸಂದರ್ಭದಲ್ಲಿ ಪ್ರಸ್ತಾವ ಮಾಡಲೇಬೇಕು. ನಮ್ಮೆಲ್ಲರ ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ನಮಗೆಲ್ಲರಿಗೂ ಹೆಮ್ಮೆ. ಯಾಕಂತ ಹೇಳಿದ್ರೆ ಆಪರೇಷನ್ ಸಿಂಧೂರ್ ಆದಾಗ ನರೇಂದ್ರ ಮೋದಿ ಅವರು ಕೆಲವೇ ಕೆಲವು ಎಂಪಿಗಳನ್ನು ಸೆಲೆಕ್ಟ್ ಮಾಡಿ ವಿದೇಶದಲ್ಲಿ ಭಾರತದ ಆಪರೇಷನ್ ಸಿಂಧೂರವನ್ನು ಪ್ರತಿಪಾದನೆ ಮಾಡ್ಲಿಕ್ಕೆ ಕಳಿಸಿರ್ತಕ್ಕಂಥ ತಂಡದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಇದ್ರು ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಬೇಕು. ಅಮೆರಿಕದ ಸಂಸತ್ತಿನಲ್ಲಿ ಭಾರತದ ಪ್ರತಿನಿಧಿಯಾಗಿ ಹೋಗಬೇಕೆನ್ನುವಂತ ಸಂಸದರ ಆಯ್ಕೆಯ ಪಟ್ಟಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಇದ್ರು ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಪ್ರಾಯಶಃ ನಮ್ಮ ಈ ಜಿಲ್ಲೆಯ ಪ್ರಗತಿಯ ದೃಷ್ಟಿಯಿಂದ ನಮಗೆ ಇವತ್ತು ದೇವರು ಮಂಜುನಾಥ ಸ್ವಾಮಿ 2 ಎಂಪಿಗಳನ್ನು ಕೊಟ್ಟಿದ್ದಾರೆ. ಆ 2 ಜನರ ಆಶೀರ್ವಾದದ ಮೂಲಕ ವಿಶೇಷವಾಗಿ ನನ್ನ ಸ್ವಾರ್ಥ ಇದೆ, ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರ ಇನ್ನಷ್ಟು ಪ್ರಗತಿಗೆ ನಿಮ್ಮಿಬ್ಬರ ಸಹಕಾರ ಇಲ್ಲ ಎನ್ನುವಂತ ಮಾತನ್ನು ಹೇಳ್ತಾ ಎಲ್ರಿಗೂ ಶುಭವಾಗ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ ಜೈ.
ಬಂಧುಗಳೇ, ಅದು ತುಂಬಾ ಸಂತೋಷ ಆಗ್ತಾ ಇದೆ. ಅತ್ಯಂತ ಮಹತ್ವಪೂರ್ಣವಾದಂತಹ ಒಂದು ರಸ್ತೆಯ ಶಿಲಾನ್ಯಾಸ ಕಾರ್ಯಕ್ರಮ ಇವತ್ತು ನಡೆದಿದೆ. ಒಟ್ಟು 614 ಕೋಟಿಯ ಕಾಮಗಾರಿ ಪೆರಿಯಶಾಂತಿಯಿಂದ ಉಜಿರೆವರೆಗೆ ನಡೀಲಿಕ್ಕಿದೆ. ಈ ಸ್ಪರ್ ರೋಡ್ನ ಇವತ್ತು ಈ ಶಿಲಾನ್ಯಾಸದವರೆಗೆ ಬರಬೇಕಾದ್ರೆ ಹಲವು ವ್ಯಕ್ತಿಗಳ ಪಾತ್ರ ಇದರಲ್ಲಿದೆ. ನಾನು ವಿಶೇಷವಾಗಿ ಆ ಸಂದರ್ಭದ ಬಿಜೆಪಿ ಸರ್ಕಾರಕ್ಕೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಆ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಅವರಿಗೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಪ್ರಾಜೆಕ್ಟ್ ಪ್ಲಾನಿಂಗ್ ಮತ್ತು ಇವತ್ತು ಶಿಲಾನ್ಯಾಸದವರೆಗೆ ತರಬೇಕಾದ್ರೆ ಆ ಸಂದರ್ಭದ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಅವರು, ನಮ್ಮ ಆ ಸಂದರ್ಭದ ಉಸ್ತುವಾರಿ ಸಚಿವರು, PWD ಇಲಾಖೆಯ ಸೆಕ್ರೆಟರಿಯಿಂದ ಹಿಡಿದು ಶಿವಪ್ರಸಾದ್ ಅಜಿಲ್ರವರೆಗೆ ಎಲ್ಲ ಅಧಿಕಾರಿಗಳಿಗೆ ಕೂಡ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸ್ಪರ್ ರೋಡ್ನ ಪುಂಜರು ಹೆಚ್ಚು ಕಡಿಮೆ ಎಲ್ಲ ವಿಷಯಗಳನ್ನು ನಿಮಗೆ ತಿಳಿಸಿದರು. ಇವತ್ತು ಅತ್ಯಂತ ಸಂತೋಷ ಆಗುವುದೇನೆಂದ್ರೆ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ಆಶೀರ್ವಾದದಿಂದ ಮುಗುರಡಿ ಸುಧಾಕರ್ ಶೆಟ್ಟರಿಗೆ ಈ ಕಾಂಟ್ರಾಕ್ಟ್ ಸಿಕ್ಕಿದೆ. ಹಾಗಾಗಿ ಸ್ಪರ್ ರೋಡ್ ಅತ್ಯಂತ ಶೀಘ್ರದಲ್ಲಿ ಮತ್ತು ಯಾವ ಗುಣಮಟ್ಟದಲ್ಲಿ ಆಗಬೇಕು ಆ ಗುಣಮಟ್ಟದಲ್ಲಿ ಆಗ್ತದೆ ಅನ್ನುವಂಥ ವಿಶ್ವಾಸ ನಮಗೆ ಇದೆ. ನಾನು ಮುಗುರಡಿ ಸುಧಾಕರ್ ಶೆಟ್ಟರಿಗೂ ವಿಶೇಷವಾಗಿ ಶುಭಾಶಯಗಳು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ ಆದಷ್ಟು ಶೀಘ್ರ ಈ ಕೆಲಸ ತಾವು ನೆರವೇರಿಸ್ತೀರಿ ಅನ್ನುವ ವಿಶ್ವಾಸ ನಮಗೆ ಮಾತ್ರ ಅಲ್ಲ, ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನರಿಗೂ ಇದೆ. ಅವರ ಆಶಯಕ್ಕೆ ಅನುಗುಣವಾಗಿ ರಸ್ತೆಯನ್ನು ನಿರ್ಮಿಸ್ತೀರಿ ಅನ್ನುವಂಥ ಒಂದು ಆಶಾಭಾವನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಈ ಸ್ಪರ್ ರೋಡ್ ಆದ ನಂತರ ನಾನು ಸಂಸದನಾದ ಕೂಡಲೇ ಹರೀಶ್ ಪೂಂಜಾ ಅವರ ಹತ್ರ ಮಾತನಾಡ್ತಾ ಇದ್ದೆ. ಅವರು ಹೇಳಿದ್ರು, ಇನ್ನೊಂದು ಸ್ಪರ್ ರೋಡ್ ನಾವು ಮಾಡಬೇಕಾದ್ರೆ ಒಂದು ಪೆರಿಯ ಶಾಂತಿಯಿಂದ ಸುಳ್ಯ ಆಗಿ, ಪೆರಿಯ ಶಾಂತಿ ಸುಬ್ರಹ್ಮಣ್ಯ ಸುಳ್ಯ ಆಗಿ NH 275ಗೆ ಕನೆಕ್ಟ್ ಮಾಡುವಂಥ ಒಂದು ಪ್ರಯತ್ನಕ್ಕೆ ನಾವು ಪ್ರಪೋಸಲ್ ಅನ್ನು ಕೊಟ್ಟಿದ್ದೇವೆ. ಇನ್ನೊಂದು ಉಜಿರೆಯಿಂದ ಹೋಗಿ ಬಜಗೋಳಿಗೆ, ಗುರುವಾಯನಕೆರೆಯಿಂದ ಬಜಗೋಳಿಗೆ ಲಿಂಕ್ ಮಾಡುವ ಒಂದು ಸ್ಪರ್ ರೋಡ್ ಎರಡು. ಹರೀಶ್ ಪೂಂಜರ ಐಡಿಯಾ ಕೊಟ್ಟಿದ್ದು. ಆಮೇಲೆ ನಾನು ಹೋಗಿ ಗಡ್ಕರಿ ಅವರಿಗೆ ಲೆಟರ್ ಕೊಟ್ಟಿದ್ದೇನೆ. ಬಟ್ ಇತ್ತೀಚೆಗೆ ನಾನು ಮಾರ್ಕ್ ಸೆಕ್ರೆಟರಿ ಹತ್ರ ಮಾತನಾಡುವಂಥ ಸಂದರ್ಭದಲ್ಲಿ ಅವರು ಹೇಳಿದ್ರು, ಸ್ಪರ್ ರೋಡ್ನ ಕಾನ್ಸೆಪ್ಟ್ ಅನ್ನು ಈಗ ಪುನಃ ನಿಲ್ಲಿಸಿದ್ದಾರೆ ಅಂತ. ಹಾಗಾಗಿ ನಾನು ಹೇಗೂ ಕಾವಂದ್ರಿದ್ದಾರೆ, ಮತ್ತೆ ಅಧಿವೇಶನದ ಸಂದರ್ಭದಲ್ಲಿ ನಾನು ಅವರ ಜೊತೆಗೆ ಒಮ್ಮೆ ಗಡ್ಕರಿ ಅವರ ಹತ್ರ ಹೋಗಿ ಈ ಎರಡು ಸ್ಪರ್ ರೋಡ್ಗಳನ್ನ ನಮಗೊಂದು ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಕೊಟ್ಟರೆ ಪ್ರಾಯಶಃ ನಮ್ಮ NH 275, ಈ ಹೈವೇ, NH 66 ನಮ್ಮೆಲ್ಲ ಹೈವೇಗಳು ಕನೆಕ್ಟ್ ಆದ ರೀತಿ ಆಗ್ತದೆ. ಆಗ ಬೆಂಗಳೂರಿನಿಂದ ಬರುವಂತ ಅಥವಾ ಈ ಕಡೆ ಮಲೆನಾಡಿನಿಂದ ಮೂರು ಘಾಟ್ಗಳಿಂದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಕೆಳಗೆ ಇಳಿಯುವವರಿಗೆ ಎಲ್ಲ ಬಂಟ್ವಾಳಕ್ಕೆ ಅಥವಾ ಮಂಗಳೂರಿಗೆ ಬರಬೇಕಂತಿಲ್ಲ, ಇಲ್ಲಿ ಹೊರಗಡೆ ಹೊರಗಡೆ ಹೋಗುವವರು ಹೊರಗಡೆಯಿಂದ ಹೋಗ್ತಾರೆ, ಯಾರು ಒಳಗಡೆ ಬರಬೇಕು ಅವ್ರು ಒಳಗಡೆ ಬರುವಂತ ವ್ಯವಸ್ಥೆ ಆಗ್ತದೆ. ಆದ್ರೆ ಈ ಸ್ಪರ್ ರೋಡ್ನ ಇವತ್ತು ಯಾವ ಹಂತದಲ್ಲಿದೆ, ಏನು ಅದರ ಗೈಡ್ಲೈನ್ಸ್ ಅನ್ನುವಂಥದ್ದನ್ನು ಮತ್ತೊಮ್ಮೆ ನಾವು ಸ್ಟಡಿ ಮಾಡಿ ಸ್ಪರ್ ರೋಡ್ ಅಥವಾ ಅಪ್ಗ್ರೇಡೇಷನ್ ಏನಾದರೂ ಅವಶ್ಯ ಸ್ಕೋಪ್ ಇದ್ರೆ ಖಂಡಿತವಾಗಿಯೂ ಇದನ್ನೊಂದು ಮಾದರಿಯಾಗಿ ತೆಗೆದುಕೊಂಡು ಇದನ್ನ ಅತ್ಯಂತ ಶೀಘ್ರದಲ್ಲಿ ನೀವು ಮುಗಿಸಿದ್ರೆ ಅದಕ್ಕೂ ಅದು ಹೆಲ್ಪ್ ಆಗ್ತದೆ. ಹಾಗಾಗಿ ಅದನ್ನು ಟೇಕಪ್ ಮಾಡುವಂತ ಕೆಲಸವನ್ನು ಮಾಡ್ತೇವೆ. ನಮಗಿರುವಂಥದ್ದು ಇನ್ನೊಂದು ಪ್ರಮುಖ ರಸ್ತೆ ಇವತ್ತು ಮಾಣಿ ಸಂಪಾಜೆ ರಸ್ತೆ. ಮಾಣಿ ಸಂಪಾಜೆ ಅಪ್ಗ್ರೇಡೇಷನ್ ದೃಷ್ಟಿಯಿಂದ DPRನ ಕೆಲಸ ಈಗಾಗಲೇ ನಡೀತಾ ಇದೆ, ಕೊನೆಯ ಹಂತದಲ್ಲಿ ಇದೆ ಅದು. ಮಾಣಿಯಿಂದ ಸಂಪ್ಯಾದವರೆಗೆ 4 lane with service road, ಸಂಪ್ಯದ ನಂತರ 4 ಲೇನ್ ಸಂಪಾಜೆಯವರೆಗಿನ ರಸ್ತೆ, ಅದನ್ನು ಕೂಡ ಟೇಕಪ್ ಮಾಡ್ತಾ ಇದ್ದೇವೆ. ಅದನ್ನು ಆಕ್ಷನ್ ಪ್ಲಾನ್ ನಲ್ಲಿ, ಈ ಬಾರಿ ಆಕ್ಷನ್ ಪ್ಲಾನ್ ನಲ್ಲಿ ಇನ್ಕ್ಲೂಡ್ ಆಗಲಿಲ್ಲ. ಮುಂದಿನ ದಿವಸಗಳಲ್ಲಿ ಅದನ್ನು ಖಂಡಿತವಾಗಿ ಒಂದು ಸ್ಪೆಷಲ್ ಅಪ್ರೂವಲ್ ತಗೊಂಡು ಮಾಡುವಂತ ಪ್ರಯತ್ನವನ್ನು ನಾವು ಖಂಡಿತವಾಗಿ ಮಾಡ್ತೇವೆ. ನಾನು ಈ ಎಲ್ಲ ಪ್ರಾಜೆಕ್ಟ್ಗಳ ವಿವರಗಳನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನಮಗೆ ನಮ್ಮ ರಾಜ್ಯಸಭಾ ಸದಸ್ಯರು ಹೌದು, ಧರ್ಮಸ್ಥಳ ಧರ್ಮಾಧಿಕಾರಿಗಳು ಹೌದು, ಅವರ ಸಹಕಾರ ಖಂಡಿತವಾಗಿಯೂ ಅಗತ್ಯ ಇದೆ. ನಾನು ಒಬ್ಬನೇ ಹೋದ್ರೆ ಅದಕ್ಕೆ ಅಷ್ಟು ತೂಕ ಬರ್ಲಿಕ್ಕಿಲ್ಲ, ಅವ್ರ ಜೊತೆಗೆ ಬಂದ್ರೆ ಈ ಎಲ್ಲ ಪ್ರಾಜೆಕ್ಟ್ಗಳನ್ನ ಬೇಗ ಸ್ಯಾಂಕ್ಷನ್ ಮಾಡ್ಬೋದು. ಹಾಗಾಗಿ ಇದು ಬೆಳ್ತಂಗಡಿ ತಾಲೂಕಲ್ಲ, ಆದ್ರೂ ಕೂಡ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಖಂಡಿತವಾಗಿಯೂ ಅವರು ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ನ ಸ್ಯಾಂಕ್ಷನ್ ಮಾಡುವ ದೃಷ್ಟಿಯಿಂದ ನಮಗೆ ಸಹಕಾರವನ್ನು ಕೊಡ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ. ಮಾಣಿ ಸಂಪಾಜೆ ರಸ್ತೆ ಅತ್ಯಂತ ಪ್ರಮುಖವಾದಂಥ ರಸ್ತೆ, ಇದನ್ನು ಟೇಕಪ್ ಮಾಡಲೇಬೇಕಾಗಿದೆ. ಇನ್ನು ಮಂಗಳೂರು ಬೆಂಗಳೂರು ಮಧ್ಯೆ ಹೈವೇ ಕೆಲಸ ಈಗಾಗಲೇ ನಡೀತಾ ಇದೆ. ಅದರಲ್ಲಿ ವಿಶೇಷವಾಗಿ ನಮಗೆ ಸವಾಲಿರುವಂಥದ್ದು ಶಿರಾಡಿ ಘಾಟ್ನ ಸ್ಟ್ರೆಚ್. ಅದನ್ನ ನಾನು ಎರಡೂ ಇಲಾಖೆಗಳು, ಹೆದ್ದಾರಿ ಮತ್ತು ರೈಲ್ವೆ ಇಲಾಖೆ, ಅದರ DPRಗಳನ್ನ, ಫೈನಲ್ ಲೊಕೇಶನ್ ಸರ್ವೆಯನ್ನು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನಾನು ಎರಡೂ ಇಲಾಖೆಯ ಸಚಿವರು ಮತ್ತು ಸಂಬಂಧಪಟ್ಟ ಸೆಕ್ರೆಟರಿಗಳನ್ನ ಮಾತನಾಡಿ ಒಂದು ಜಾಯಿಂಟ್ ವರ್ಕಿಂಗ್ ಗ್ರೂಪ್ ಅನ್ನು ಮಾಡಬೇಕು, ಒಂದು ಇಂಟಿಗ್ರೇಟೆಡ್ ಆಗಿ ಟನೆಲ್ನ ಅಪ್ರೋಚ್ ಅನ್ನು ತೆಗೆದುಕೊಳ್ಬೇಕು. ರಸ್ತೆ ಮತ್ತು ರೈಲನ್ನು ಒಟ್ಟಿಗೆ ಮಾಡಿದರೆ ಎನ್ವೈರ್ಮೆಂಟಲ್ ಇಂಪ್ಯಾಕ್ಟು ಕಡಿಮೆ ಇರ್ತದೆ, FC clearance ಬೇಗ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ರಿಕ್ವೆಸ್ಟ್ ಮಾಡಿದ್ದೆ. ಅದಕ್ಕೆ ಗಡ್ಕರಿ ಅವರು ಒಪ್ಪಿಗೆಯನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಜಾಯಿಂಟ್ ವರ್ಕಿಂಗ್ ಗ್ರೂಪ್ ಅನ್ನು ರಚನೆ ಮಾಡಿದ್ದಾರೆ. ಶಿರಾಡಿ ಘಾಟ್ನಲ್ಲಿ ನ್ಯಾಷನಲ್ ಹೈವೇ ಮತ್ತು ರೈಲನ್ನು ಒಟ್ಟಿಗೆ ಮಾಡಬಹುದಾ ಅನ್ನುವಂಥ ಒಂದು ಫೀಸಿಬಿಲಿಟಿ ಸ್ಟಡಿಯನ್ನು ಮಾಡಲಿಕ್ಕೆ ಒಂದು ಜಾಯಿಂಟ್ ವರ್ಕಿಂಗ್ ಗ್ರೂಪ್ ಈಗಾಗಲೇ ರಚನೆ ಆಗಿದೆ ಅನ್ನುವಂಥ ಒಂದು ಸಂತೋಷದ ವಿಷಯವನ್ನು ಕೂಡ ನಿಮಗೆ ಈ ಸಂದರ್ಭದಲ್ಲಿ ಹಂಚಲಿಕ್ಕೆ ಬಯಸ್ತಾ ಇದ್ದೇನೆ. ಒಟ್ಟಾರೆಯಾಗಿ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ನ್ಯಾಷನಲ್ ಹೈವೇ ಅತ್ಯಂತ ಪ್ರಮುಖವಾದಂಥದ್ದು. ಇಡೀ ದೇಶದಾದ್ಯಂತ ನ್ಯಾಷನಲ್ ಹೈವೇ ಇವತ್ತು ನಂಬರ್ ಆಫ್ ಕಿಲೋಮೀಟರ್ಸ್ ಪ್ರತಿದಿನ ಆಗುವಂಥದ್ದು ನರೇಂದ್ರ ಮೋದಿಯ ಸರ್ಕಾರ ಬಂದ ಮೇಲೆ ಅತ್ಯಂತ ಹೆಚ್ಚಾಗಿದೆ ಮತ್ತು ಎಲ್ಲ ಕಡೆಗಳಲ್ಲಿ ಕೂಡ ಇವತ್ತು ರಾಷ್ಟ್ರೀಯ ಹೆದ್ದಾರಿಯ ಕೆಲಸಗಳು ಬೇಗ ನಡೀತಾ ಇರುವಂಥದ್ದು ತಮ್ಮೆಲ್ಲರ ಗಮನಕ್ಕೆ ಬಂದಿದೆ ಅಂತ ಅನ್ಕೊಂಡಿದ್ದೇವೆ. ನಮ್ಮಲ್ಲಿ ಎರಡನೆಯ ಪ್ರಮುಖ ಕೆಲಸ ಆಗಬೇಕಾಗಿದ್ದು ಗ್ರಾಮೀಣ ಭಾಗದ ರಸ್ತೆಗಳು. ಅದರಲ್ಲಿ ನಮಗೆ ಕೇಂದ್ರ ಸರ್ಕಾರದಿಂದ ಬರುವಂತಹ ದೊಡ್ಡ ಯೋಜನೆ ಇರುವಂಥದ್ದು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ. ನಾನು ಈ ಸಂದರ್ಭದಲ್ಲಿ ತಮಗೆ ಈ ವಿಷಯವನ್ನು ಹಂಚಿಕೊಳ್ಳಲೇಬೇಕು. ಈ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಹ್ಯಾಬಿಟೇಷನ್ ಕನೆಕ್ಟ್ ಮಾಡ್ತದೆ, ಅಂದ್ರೆ ಹಳ್ಳಿಗಳನ್ನ ಕನೆಕ್ಟ್ ಮಾಡ್ತದೆ. ನಾನು ಸಂಸದನಾದ ಮೇಲೆ ಇದನ್ನು ಸ್ಟಡಿ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಇಡೀ ರಾಜ್ಯದಲ್ಲಿ ಎಲ್ಲ ಹ್ಯಾಬಿಟೇಷನ್ಗಳು ಕನೆಕ್ಟ್ ಆಗಿದೆ ಅನ್ನುವಂಥದ್ದನ್ನ PWD ಇಲಾಖೆ ರಿಪೋರ್ಟ್ ಕೊಟ್ಟಿತ್ತು ಕೇಂದ್ರಕ್ಕೆ. ಅಂದ್ರೆ ಎಲ್ಲ ಹಳ್ಳಿಗಳಿಗೂ ರಸ್ತೆ ಕನೆಕ್ಟ್ ಆಗಿದೆ ಅಂತ. ನಾನು ಆ ಸಂದರ್ಭದಲ್ಲಿ ಒಂದು ಸ್ಪೆಷಲ್ ಮೆನ್ಷನ್ ಅನ್ನು ತೆಗೆದುಕೊಂಡು ರೂಲ್ 377 ಅಂಡರ್ ಇದನ್ನು ಟೇಕಪ್ ಮಾಡಿ ಮಲೆನಾಡು ಮತ್ತು ಕರಾವಳಿ ಪ್ರದೇಶಗಳಲ್ಲಿ ಹ್ಯಾಬಿಟೇಷನ್ ಅಂತ ಹೇಳಿದ್ರೆ ಕೂಡ ಒಂದು ಮನೆ ಕನೆಕ್ಟ್ ಆದರೆ ಹ್ಯಾಬಿಟೇಷನ್ ಆಗೋದಿಲ್ಲ. ಎಷ್ಟೋ ಕಡೆಗಳಲ್ಲಿ ಹಳ್ಳಿಗಳು 5, 7, 8 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹಳ್ಳಿಗಳು ಹರಡಿರ್ತದೆ. ಆ ಸಂದರ್ಭದಲ್ಲಿ ಆ ಹಳ್ಳಿಗಳಿಗೆ ಹಲವು ರಸ್ತೆಗಳ ಅವಶ್ಯಕತೆ ಇರ್ತದೆ ಅನ್ನುವಂಥದ್ದನ್ನ ಮಾತನಾಡಿದ ನಂತರ ಆ PMGSY ಪೋರ್ಟಲ್ನಲ್ಲಿ ಒಂದು 10 ಹಳ್ಳಿಗಳು ಇವತ್ತು ಓಪನ್ ಆಗಿದೆ. ಅದು ಪುನಃ ಅಲ್ಲಿ ಪಾಪ್ಯುಲೇಷನ್ನ ದೃಷ್ಟಿಯಿಂದ ಈಗಾಗಲೇ ನಾವೊಂದು 45 ಕಿಲೋಮೀಟರ್ನ ಒಟ್ಟು ಪ್ರಪೋಸಲ್ ಅನ್ನ ನಮ್ಮ ಜಿಲ್ಲೆಯಿಂದ ಕಳಿಸಿದ್ದೇವೆ. 45 ಕಿಲೋಮೀಟರ್ನ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಪ್ರಪೋಸಲ್ ಅನ್ನ ಕಳಿಸಿದ್ದೇವೆ. ಅದರಲ್ಲಿ ಒಂದು ಬೆಳ್ತಂಗಡಿ ತಾಲೂಕಿನದ್ದು ಇದೆ. ಹಾಗಾಗಿ ಇದನ್ನು ಒಂದು ಅಪ್ರೂವಲ್ ಮಾಡಿಸ್ಲಿಕ್ಕೆ ಮತ್ತೆ ನಾವು ಹೋಗ್ಬೇಕಾಗ್ತದೆ. ಮತ್ತೆ ಈ ಕರಾವಳಿ ಮತ್ತು ಮಲೆನಾಡಿಗೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯ ದೃಷ್ಟಿಯಿಂದ ಗೈಡ್ಲೈನ್ಸ್ ಅನ್ನ ನೀವು ವೇರಿಯೇಷನ್ ಮಾಡಿ ಗೈಡ್ಲೈನ್ಸ್ ಕೊಡಬೇಕು ಅನ್ನುವಂಥದ್ದನ್ನು ಕೂಡ ನಾನು ವಿನಂತಿ ಮಾಡಿದ್ದೇನೆ. ಇದನ್ನು ಕೂಡ ನಾವು ಪರ್ಸ್ಯೂ ಮಾಡಬೇಕಾಗ್ತದೆ. ಒಮ್ಮೆ ಗೈಡ್ಲೈನ್ಸ್ ಚೇಂಜ್ ಆದರೆ ಈ ಭಾಗಕ್ಕೆ ನಾವು ಇನ್ನೂ ಹೆಚ್ಚಿನ ರಸ್ತೆಗಳನ್ನು ಇಲ್ಲಿಗೆ ತರುವಂತಹ ಅವಕಾಶ ಇದೆ. ಆ ದಿಸೆಯಲ್ಲಿ ಕೂಡ ಪ್ರಯತ್ನವನ್ನು ಮುಂದುವರಿಸ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಟ್ಟಾರೆಯಾಗಿ ಇವತ್ತು ಖುಷಿ ಆಗ್ತಾ ಇದೆ. ಒಂದು ಉತ್ತಮ ಕಾಮಗಾರಿ, ಒಂದು ಉತ್ತಮ ಕಾಂಟ್ರಾಕ್ಟರ್ಗೂ ಕೂಡ ಸಿಕ್ಕಿದೆ. ಹಾಗಾಗಿ ಅತ್ಯಂತ ಶೀಘ್ರದಲ್ಲಿ ಈ ರಸ್ತೆ ಆಗಬಹುದು ಅನ್ನುವಂಥ ವಿಶ್ವಾಸದ ಜೊತೆಗೆ ನಾನು ಮತ್ತೊಮ್ಮೆ ಈ ರಸ್ತೆಯ ಇವತ್ತು ಅನುಷ್ಠಾನ ಆಗುವಂತಹ ಸಂದರ್ಭದಲ್ಲಿ ಇದಕ್ಕಾಗಿ ಶ್ರಮಿಸಿದಂತ ಎಲ್ರಿಗೂ ವಿಶೇಷವಾಗಿ ಧನ್ಯವಾದಗಳನ್ನು, ಶುಭಾಶಯಗಳನ್ನು ಕೂಡ ಸಲ್ಲಿಸಿ, ವೇದಿಕೆಯಲ್ಲಿರುವಂತಹ ಎಲ್ಲ ಅತಿಥಿಗಳಿಗೆ ಮತ್ತೊಮ್ಮೆ ವಂದಿಸ್ತಾ, ಬಂದಿರುವಂತಹ ಎಲ್ಲ ಸಾರ್ವಜನಿಕರಿಗೆ ಮತ್ತು ನಮ್ಮ ಕಾರ್ಯಕರ್ತರಿಗೂ ಕೂಡ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ನಮ್ಮ ಕ್ಷೇತ್ರದ ಶ್ರೀ ಮಂಜುನಾಥ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಸಂಸದರಾದ ಶ್ರೀ ಅವರೇ, ನಮ್ಮ ಶಾಸಕರಾದ ಶ್ರೀ ಹರೀಶ್ ಪೂಂಜ ಅವರೇ, ಮತ್ತು ಎಲ್ಲ ಪದಾಧಿಕಾರಿಗಳೇ, ವೇದಿಕೆಯಲ್ಲಿರುವ ಎಲ್ಲ ಪಂಚಾಯತ್ ಅಧ್ಯಕ್ಷರುಗಳೇ, ಧರ್ಮಸ್ಥಳ ಮತ್ತು ಇತರ ಎಲ್ಲ ಪಂಚಾಯತ್ ಅಧ್ಯಕ್ಷರುಗಳೇ, ಆಗಮಿಸಿದ ಎಲ್ಲ ಅತಿಥಿಗಳೇ, ಈಗ ಬಹಳ ಸಂತೋಷದ ವಿಷಯ ಅಂತಂದರೆ ನಮ್ಮ ಕ್ಷೇತ್ರಕ್ಕೆ ಧರ್ಮ ಉಜಿರೆಯಿಂದ ಬರುವ ಉಜಿರೆಯಿಂದ ಪೆರಿಯಶಾಂತಿವರೆಗೆ ಆಗತಕ್ಕಂಥ ರಸ್ತೆಯಿಂದಾಗಿ ಇಲ್ಲಿಗೆ ಬರ್ತಕ್ಕಂಥ ಎಲ್ಲಿ ಇದು ಕೇವಲ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಥ ರಸ್ತೆ ಅಲ್ಲ, ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಂಥ ರಸ್ತೆ. ಇಲ್ಲಿಗೆ ಬರುವಂಥ ಯಾತ್ರಿಕರು ಎಲ್ಲರೂ ಕೂಡ ಇದರ ಪ್ರಯೋಜನವನ್ನು ಪಡೀಲಿಕ್ಕಿದ್ದಾರೆ. ಉಜಿರೆಯಿಂದ ವಿಶೇಷವಾಗಿ ನೇತ್ರಾವತಿಯಲ್ಲಿ ಸ್ನಾನ ಮಾಡಿ ಇಲ್ಲಿ ಬರುವಾಗ ಅವರಿಗೆ ಸುಲಲಿತವಾಗಿ ಪ್ರಯಾಣದ ಅವಕಾಶ ಇದೆ. ಹಾಗಾಗಿ ಇಂತಹ ರಸ್ತೆಯನ್ನು ಮಾಡಿದ ಕೇಂದ್ರ ಸರ್ಕಾರಕ್ಕೆ ಮತ್ತು ನಮ್ಮ ಸಂಸದರಿಗೆ, ಶಾಸಕರಿಗೆ ವಿಶೇಷವಾಗಿ ಅಭಿನಂದನೆಯನ್ನು ನಾನು ಸಲ್ಲಿಸುತ್ತಾ ಇದ್ದೇನೆ. ಸುಮಾರು 614 ಕೋಟಿ ರೂಪಾಯಿ ಖರ್ಚಿನ ಇದನ್ನು ಶಿವಪ್ರಸಾದರವರು ತಮ್ಮ ಸೇವಾವಧಿಯಲ್ಲಿ ಬಹಳ ಚೆನ್ನಾಗಿ ಪ್ಲಾನ್ ಮಾಡಿದ್ದಾರೆ ಮತ್ತು ಮೊಗರೋಡಿ ಕನ್ಸ್ಟ್ರಕ್ಷನ್ ಶೆಟ್ಟರು ಇದನ್ನು ವಹಿಸಿಕೊಂಡು ನನಗೆ ತುಂಬ ಸಂತೋಷ ಆಗಿದೆ. ಯಾಕೆಂದರೆ ಈಗ ನಮ್ಮ ರಸ್ತೆಗಳನ್ನೆಲ್ಲ ಅವರು ಟೇಕ್ ಓವರ್ ಮಾಡಿ ಈಗ ರಸ್ತೆಯನ್ನು ಬಹಳ ಸುವ್ಯವಸ್ಥಿತವಾಗಿ ಮಾಡಿದ್ದಾರೆ. ಅದರ ಇಷ್ಟು ಸುವ್ಯವಸ್ಥಿತವಾಗಿ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು ತುಂಬ ಸಂತೋಷ ಪಡ್ತಾ ಇದ್ದೇನೆ. ಇದು ಖಂಡಿತವಾಗಿ ಯೋಜನೆ ಶ್ರೀ ಸ್ವಾಮಿ ಅನುಗ್ರಹ ಯಶಸ್ಸಾಗುತ್ತೆ. ಮತ್ತು ಇಲ್ಲಿಂದ ಅಂಡರ್ಗ್ರೌಂಡ್ ಈ ಗೇಟದಲ್ಲಿ ಹೋಗುವವರೆಗೆ ಈಗ ನೋಡಿ ಎಲ್ಲ ಬ್ಲಾಕ್ ಆಗ್ತಾ ಇದೆ. ಇಲ್ಲಿ ಬ್ಲಾಕ್ ಆಗದಿದ್ದ ಹಾಗೆ ಜನರೆಲ್ಲ ಕೆಳಗಿನಿಂದ ಹೋಗ್ತದೆ, ಮೇಲಿನ ವಾಹನ ಸಂಚಾರ ಸುಲಲಿತವಾಗಿ ಆಗುವ ಹಾಗೆ ವ್ಯವಸ್ಥೆ ಮಾಡಿದಂಥ ಜನರಿಗೆ ಮತ್ತು ಪ್ಲಾನಿಂಗ್ ಮಾಡಿದ ಎಲ್ಲರನ್ನು ನಾನು ಅಭಿನಂದಿಸಿ, ಮೋದಿಯವರಿಗೆ ಮತ್ತು ಶ್ರೀ ಗಡ್ಕರಿಯವರಿಗೆ ನನ್ನ ಅಭಿನಂದನೆ ಸಲ್ಲಿಸಿ, ಇಂತಹ ಒಳ್ಳೆಯ ಯೋಜನೆಯ ಮೂಲಕ ರಾಷ್ಟ್ರೀಯ ಕಲ್ಪನೆಯನ್ನು ಮೂಡಿಸಿದ್ದಾರೆ. ಇದು ರಾಷ್ಟ್ರೀಯ ಹೆದ್ದಾರಿ. ಇದು ಸ್ಪರ್ ರೋಡ್ ಅಂತಂದರೆ ಕೇವಲ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟದ್ದಲ್ಲ. ಇಲ್ಲಿಗೆ ಬರುವಂದರೆ 90% ಜನ ಹೊರಗಿನವರು, ಹೊರಗಿನ ಜಿಲ್ಲೆಗಳಿಂದ ಬರ್ತಕ್ಕಂಥವ್ರು. ಕೇವಲ 10% ಜನ ನಮ್ಮ ಊರಿನವರು ಆ ಕಡೆ ಈ ಕಡೆ ಸಂಚಾರ ಮಾಡ್ತಾರೆ. ಹಾಗಾಗಿ 90% ಹೊರಗಿನಿಂದ, ಹೊರ ರಾಜ್ಯದಿಂದ ಬಂದಂಥ, ಹೊರ ಜಿಲ್ಲೆಯಿಂದ ಬಂದಂಥ ಯಾತ್ರಿಕರಿಗೆ, ಜನರಿಗೆ ಇದರಿಂದ ಹೆಚ್ಚಿನ ಪ್ರಯೋಜನ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ನಾನು ಮತ್ತೊಮ್ಮೆ ಅವರನ್ನೆಲ್ಲ ಅಭಿನಂದಿಸಿ, ನಿಮ್ಮ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಲಿ, ಆದಷ್ಟು ಶೀಘ್ರವಾಗಿ ಈ ರಸ್ತೆ ನಿರ್ಮಾಣ ಆಗಲಿ ಅಂತ ನನ್ನ ದೇವರಲ್ಲಿ ಪ್ರಾರ್ಥಿಸಿ, ಶಾಸಕರಾದ ಹರೀಶ್ ಪೂಂಜಾರವರು ಬಹಳ ಆಸಕ್ತಿಯಿಂದ ಈ ರಸ್ತೆಯ ಬಗ್ಗೆ ಕೆಲಸ ಮಾಡಿದ್ದಾರೆ. ಅವರನ್ನು ವಿಶೇಷವಾಗಿ ಅಭಿನಂದಿಸಿ, ಈ ಕಾರ್ಯಕ್ರಮದ ಎಲ್ಲ ಸಂಯೋಜಕರು ಮತ್ತು ಎಲ್ಲ ಕಾರ್ಯಕರ್ತರನ್ನು ಕೂಡ ಅಭಿನಂದಿಸಿ, ಒಳ್ಳೆಯ ಕಾರ್ಯ, ಒಳ್ಳೆಯ ಯೋಜನೆ ಮತ್ತು ಕಾರ್ಯಗತ ಆದಾಗ ಈಗಾಗಲೇ ಅವರು ಹೇಳಿದ 2 ಕಿಲೋಮೀಟರ್ ಹತ್ತಿರ ಆಗುತ್ತೆ ಅಂತ, ಸಮಯದ ಉಳಿತಾಯವಾಗುತ್ತೆ, ಶೀಘ್ರವೂ ಪ್ರಯಾಣ ಮಾಡಬಹುದು. ಈಗ ಈ ಹುಲ್ಲು ಏನು ಕಂಡಿದ್ದೀರಿ, ರಬ್ಬರ್ ನಾವು ನಡೆಸಿದ್ದು ಕ್ಷೇತ್ರದ ಗಡ್ಕರಿಯವರಿಗೆ ಇದನ್ನು ಸೂಚಿಸಬೇಕು ಅಂತ ಇದ್ದೇನೆ. ಯಾಕಂದರೆ ಮಣ್ಣು ಗಡ್ಡೆಯಲ್ಲೆಲ್ಲ ಇದೆ, ಅದಕ್ಕೆ ಈ ರೀತಿಯ ರಬ್ಬರ್ ಪ್ಲಾಂಟೇಶನ್ ಕವರ್ ಕ್ರಾಪ್ ಅಂತ ಹೇಳ್ತಾರೆ. ಕವರ್ ಕ್ರಾಪ್ ಅಂದರೆ ಮಣ್ಣನ್ನು ಹಿಡ್ಕೊಳ್ತದೆ ಬೇರೆ. ಮತ್ತು ಡಿವೈಡರ್ ಇರತಕ್ಕಂಥ ಇಲ್ಲಿ ಎಲ್ಲ ಗಿಡಗಳನ್ನು ನಾವೇ ಮೇಂಟೈನ್ ಮಾಡ್ತಾ ಇದ್ದೇವೆ. ಎರಡು ಕಾರಣಗಳಿಂದಾಗಿ ಇದು ಆದಷ್ಟು ಕೆಲವು ಕಡೆ ಆದರೂ ಬೀಳ್ತಾ ಇದೆ ರಸ್ತೆ, ಅದು ಕಡಿಮೆ ಬಿದ್ದಿದೆ. ನನ್ನ ದೃಷ್ಟಿಯಲ್ಲಿ ಇದು ಈ ಕವರ್ ಕ್ರಾಪ್ ಹಾಕಿದ್ರೆ ಇನ್ನೂ ಹೆಚ್ಚು ಬೀಳ್ತಾ ಇತ್ತು. ಇದನ್ನು ಕೇಂದ್ರ ಸರ್ಕಾರಕ್ಕೆ ಕೂಡ ನಾನು ಫೋಟೋ ತೆಗೆದುಕೊಂಡು ಹೋಗಿ ಗಡ್ಕರಿಯವರಿಗೆ ಸೂಚಿಸಬೇಕು ಅಂತಿದ್ದೇನೆ. ರಸ್ತೆಯ ಎರಡು ಬದಿಗಳಲ್ಲಿ ಇಂತಹ ರಸ್ತೆಯಲ್ಲಿ ಕವರ್ ಕ್ರಾಪ್ ಹಾಕಿ ಪ್ರಯತ್ನ ಮಾಡಬಹುದು ಅಂತೇಳಿ. ಇಂತಹ ಪ್ರಯತ್ನಕ್ಕೆ ಕೇಂದ್ರ ಸರ್ಕಾರ ಒಳ್ಳೆಯ ಪ್ರತಿಕ್ರಿಯೆ ಕೊಡ್ತಾ ಇದೆ. ಅವರನ್ನು ಅಭಿನಂದಿಸಿ ಎಲ್ಲ ಕಾರ್ಯಗಳು ಯಶಸ್ವಿಯಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ, ಈ ಕಾರ್ಯಕ್ಕೆ ಸಂಬಂಧಪಟ್ಟಂತಹ ಶಾಸಕರಿಗೆ, ಸಂಸದರಿಗೆ, ಶಾಸಕರಿಗೆ ಮತ್ತು ಎಲ್ಲರಿಗೂ ಕೂಡ ಇಡೀ ನಮ್ಮ ಯಾತ್ರಿಕರ ಪರವಾಗಿ ಅಭಿನಂದಿಸಿ ಪ್ರಾರ್ಥನೆಯನ್ನು ಸಲ್ಲಿಸಿ ದೇವರು.